ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮಗೆ ಏನು ರೆಸಿಪಿ ತೋರ್ಸಾಕತ್ತೀವ್ರಲ್ಲ, ಇದು ಬಿಜಾಪುರ ಮತ್ತು ಬಾಗಲಕೋಟೆ ಮಂದಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತ್ರಿ. ಈ ಒಂದು ರೆಸಿಪಿಯನ್ನು ನೀವು ಅತಿ ಸುಲಭವಾಗಿ ಮಾಡ್ಕೊಳ್ಬೋದು ರೀ. ಆಮೇಲೆ ಯಾವಾಗ ಬೇಕಾದ ಮಾಡಿ ಬೇಕಂದ್ರೆ ಪ್ರವಾಸ ಕಟ್ಕೊಂಡು ಹೋಗ್ಬೋದು ರೀ. ಅಟ್ಟು ಮಸ್ತಾಗಿರುವಂತಹ ಈ ಒಂದು ಬಿಜಾಪುರದ ಸ್ಪೆಷಲ್ ಆಗಿರುವಂತಹ ದಪಾಟಿ ರೊಟ್ಟಿ ಅಥವಾ ದಪಾಟಿಯನ್ನು ಸುಲಭವಾಗಿ ನೋಡಕ್ರಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಮಾಡಿಬಿಡ್ರಿ ಅಂತ ನಾವೇ ಕೇಳ್ಕೊಳ್ಳೋದ್ರ ಅಟ್ಟರ್ ಮತ್ತೇನೂ ಇಲ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ ಹೆಂಗೆ ಮಾಡೋದು ಅಂತೇಳಿ ನೋಡಕತ್ರ 1 ಕಪ್ಪಷ್ಟು ಜೋಳದ ಹಿಟ್ಟನ್ನು ತೊಗೊಂಡ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ನಾವಿಲ್ಲಿ ತೊಗೊಂಡಿದ್ದೇವೆ ರೀ. ಎರಡೂ ಸೇರಿ ಚಂದಂಗಿ ಚಾನ್ಸ್ಕೊಳಕತ್ತೀವಿ ರೀ. ಮುಂದಕ್ಕೆ ಒಂದು ಅರ್ಧ ಕಪ್ಪಷ್ಟು ಇಲ್ಲಿ ನಾವು ಕಡಲೆ ಹಿಟ್ಟು ಅಥವಾ ಬೇಸನನ್ನು ಹಾಕಿ ಚಾನಿಸಿ ತೊಗೊಳಕತ್ತೀವಿ ರೀ. ಆಮೇಲೆ ಇದ್ರೊಳಗೆ ನೋಡ್ರಿ ಎಳ್ಳನ್ನು, ಬಿಳಿ ಎಳ್ಳು ಮತ್ತು ಕಪ್ಪು ಎಳ್ಳು ಎರಡೂ ನಾವು ಸೇರ್ಸಾಕತ್ತೀವಿ. ಒಂದ ಸೇರಿಸಿದ್ರು ನಡೀತೈತ್ರಿ. ಮುಂದಕ್ಕೆ ಇದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಹಂಗೆ ತಪ್ಪಲು ಉಳ್ಳಾಗಡ್ಡಿ ಸ್ಪ್ರಿಂಗ್ ಆನಿಯನ್ ಇರ್ತೈತಿಲ್ಲ ಅದನ್ನ ಹಾಕ್ರಿ. ಹಂಗೆ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಕೊಂಡು ಹಾಕ್ರಿ. ಮುಂದಕ್ಕೆ ಇದಕ್ಕೊಂದು ಮಸ್ತ್ ಮಸಾಲೆ ಅಂತಂದ್ರೆ ಏನೂ ಇಲ್ರಿ. ಒಂದು ಕಾರುಕಲ್ದೊಳಗೆ ಅಥವಾ ಒಂದು ಒಳಕಲ್ದಾಗ ಏನು ಮಾಡಿರಿ, ಜೀರಿಗೆ 1 ಟೀ ಸ್ಪೂನ್ ರೀ, ಆಮೇಲೆ ಧನಿಯಾಕಳ 1 ಟೀ ಸ್ಪೂನ್ ಅಷ್ಟು ಹಾಕಿ ಅವನ್ನ ಸ್ವಲ್ಪ ಅರೀರಿ. ಚಂದಂಗೆ ಹಿಂಗೆ ಒಂದು ಈಡು ದಮ್ ದಮ್ಮಂಗೆ ಅರ್ಧ ಆದ್ಮೇಲೆ ಅದಕ್ಕೆ ಒಂದು 5-6 ಹಸಿಮೆಣಸನ್ನು ಹಾಕ್ರಿ. ಒಂದು 2-3 ಬೆಳ್ಳುಳ್ಳಿ ಹೆಸರನ್ನು ಹಾಕ್ರಿ. ದಪ್ಪ ದಪ್ಪ ಇದ್ರೆ ಒಂದು 2 ಹಾಕ್ರಿ. ಅದಕ್ಕೊಂದು ಈಟು ಉಪ್ಪನ್ನು ಹಾಕಿ ಚಂದಂಗೆ ಇದನ್ನು ಕುಟ್ಟಿ ನೀವು ಸಣ್ಣ ಮಾಡ್ಬೇಕಾಕೈತ್ರಿ. ತೀತ್ರಲ್ಲ ಸಣ್ಣ ಅಂದ್ರೆ ಏನು ರೀ, ಪೂರ್ತಿ ಸಣ್ಣ ಅಲ್ಲ, ಒಂದು ಈಟು ಅಗಳ ಚಗಳ ಉಳಿಯುವಂಗಿಡ ನೀವು ಕುಟ್ಟಿ ತೊಗೊಳ್ಬೇಕಾಕತ್ರಿ. ಇಲ್ಲ ಮಿಕ್ಸರ್ದಾಗ ಮಾಡ್ತಂತಂದ್ರೆ ಒಂದು ಸ್ವಲ್ಪ ಉಲ್ಟಾ ರನ್ ಮಾಡ್ಕೊಂಡು ಬರೀ ಬರೋಬ್ಬರಿಯಾಗಿ ಬರ್ತೈತಿ. ಈ ಒಂದು ಮಸಾಲೆಯನ್ನು ಅದ ಪರಾತ್ನಾಗ ನೀವಿಲ್ಲಿ ಹಾಕಬೇಕು. ಆಮೇಲೆ ಏನು ಮಾಡ್ರಿ, ಇದನ್ನು ಚೆನ್ನಾಗಿ ಕಲ್ಸಕ್ಕೆ ನೀವು ಶುರು ಮಾಡ್ರಿ. ತೀತ್ರಲ್ಲ ಈ ಒಂದು ಹಿಟ್ಟಿನಾಗ ನಾವು ಇವಾಗ ಜೋಳದ ಹಿಟ್ಟು ತೊಗೊಂಡಿರ್ತೀವಲ್ಲ, ನಾವು ಜೋಳದ ಹಿಟ್ಟು ಬೀಸುವಾಗಣ ಅಕ್ಕಿ ಹಿಟ್ಟು ಹಾಕಿ ಅಂದ್ರೆ ಸ್ವಲ್ಪ ಅಕ್ಕಿ ಸೇರಿಸಿ ಬೀಸಿರ್ತೀವಿ ರೀ. ನೀವು ಬೇಕಂದ್ರೆ 1/4 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೋದು ರೀ. ತೀತ್ರಲ್ಲ ಇಷ್ಟನ್ನು ಮಾಡಿ ಚೆನ್ನಾಗಿ ಮಿಕ್ಸ್ ಕೊಡ್ರಿ ಹಿಟ್ಟನ್ನು. ಆಮೇಲೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟ ಅಷ್ಟಷ್ಟ ನೀರನ್ನು ಹಾಕ್ಕೊಂತ ಹಿಟ್ಟನ್ನು ಕಲ್ಸಕ್ಕೆ ನೀವು ಶುರು ಮಾಡ್ಬೇಕಾಕೈತ್ರಿ. ತೀತ್ರಲ್ಲ ಈ ಒಂದು ಮಸ್ತಾಗಿರುವಂತಹ ದಪಾಟಿಗೆ ಹಿಟ್ಟು ಚಲೋತ್ನಂಗೆ ಈ ರೀತಿ ತಯಾರಾಗಬೇಕು. ಆಮೇಲೆ ಅದ್ರ ಮೇಲೆ ಒಂದು ಈಟ ಏನು ಮಾಡ್ರಿ, ಶೇಂಗಾ ಎಣ್ಣೆ ಹಾಕ್ರಿ. ಇಲ್ಲ ಯಾವ್ದು ಬೇಕಾದ ಅಡುಗೆ ಎಣ್ಣೆಯನ್ನು ಹಾಕಿ ಒಂದು ಈಟ ಮಿದ್ರಿ ಅಂದ್ರೆ ಇನ್ನಟ್ಟು ಸಾಫ್ಟ್ ಆಗ್ತೈತಿ ಮತ್ತು ಇನ್ನಟ್ಟು ಚಲೋತ್ನಂಗಿನೂ ಬರ್ತಾವ್ರಿ ದಪಾಟಿ. ತೀತ್ರಿ ಈ ರೀತಿಯಾಗಿ ನೀವು ಮಾಡಬೇಕು. ಇನ್ನು ದಪಾಟಿ ಮಾಡಕ್ಕೆ ಶುರು ಮಾಡೋಣ ಅಂದ್ರೆ ನೋಡ್ರಿ ಏನು ಮಾಡ್ರಿ, ಫಸ್ಟಿಗೆ ಒಂದು ಉಳ್ಳಿಯನ್ನು ಈ ರೀತಿ ದೊಡ್ಡದು ಉಳ್ಳಿ ತೊಗೊರಿ. ನೀವು ಸ್ವಲ್ಪ ದೊಡ್ಡನು ಮಾಡ್ಕೊಳ್ಬೋದು ರೀ, ಸಣ್ಣ ಸಣ್ಣ ದಪಾಟಿನೂ ಮಾಡ್ಕೊಳ್ಬೋದು, ಎರಡೂ ತೋರಿಸ್ತೀವಿ ನಾವು. ಒಂದು ದೊಡ್ಡ ಉಳ್ಳಿ ತೊಗೊಂಡ ಆಮೇಲೆ ಏನು ಮಾಡ್ರಿ, ಈ ಕಡೆ ಒಂದು ಬಟರ್ ಪೇಪರನ್ನು ನಾವು ತೊಗೊಂಡಿದ್ದೇವೆ. ನೀವು ಬಟರ್ ಪೇಪರ್ ಆಗಿ ಸ್ವಲ್ಪ ಎಣ್ಣೆ ಹಚ್ಚಿರಿ. ಎಣ್ಣೆ ಹಚ್ಚಿ ಆಮೇಲೆ ತಾವು ಉಳ್ಳಿಯನ್ನು ಈ ರೀತಿ ನೀವು ತಟ್ಟಿನೂ ಮಾಡ್ಬೋದು ರೀ, ಇಲ್ಲ ಲಟ್ಟಿಶ್ ಮಾಡ್ತಂದ್ರೆ ಲಟ್ಟಿಸಿನೂ ಮಾಡ್ಬೋದು ರೀ. ತಟ್ಟಿ ಮಾಡಕತ್ತಿದ್ರೆ ಏನಿಲ್ಲ ರೀ, ಬರೀ ಬೆರಳಿಂದ ಒತ್ಕೊಂತ ಒತ್ಕೊಂತ ಹೋಗಿ ದೊಡ್ಡದು ಮಾಡಿ ಆಮೇಲೆ ಬೇಯಿಸೋದು. ಇಲ್ಲ ಲಟ್ಟಿಶ್ ಮಾಡ್ತಂತಂದ್ರೆ ನಿಮಗೆ ಎಟ್ಟು ಬೇಕೋ ನೋಡ್ಕೊಂಡು ಅಟ್ಟು ಉಳ್ಳಿ ತೊಗೊಂಡಿರ್ತಿರಲ್ಲ ಅದ್ರ ತಕ್ಕನಾಗಿ ಲಟ್ಸೋದು. ಸ್ವಲ್ಪ ಚೆನ್ನಾಗಿ ಲಟ್ಟಿಸಿದ್ರಿ ಅಂತಂದ್ರೆ ಅದು ಬರೋಬ್ಬರಿಯಾಗಿ ಬೇಯಾಗ್ತಾರೆ ಆಗ್ತತಿ. ಅಂದ್ರೆ ಹೋಗಿ ತವಿ ಮೇಲೆ ಹಾಕಿದ್ರೆ ಬೈತೈತೆ ಬಿಡ್ರಿ, ಹಂಗೆ ಏನು ಬೇಯಂಗಿಲ್ಲ.
ಆಮೇಲೆ ನೋಡಿ, ತವಿಗೆ ಒಂದು ಈಟ ಎಣ್ಣೆ ನಾವು ಮೊದಲು ಒರೆಸಿರ್ತೀವಿ. ಇದನ್ನು ಬಟರ್ ಪೇಪರನ್ನ ಡೈರೆಕ್ಟ್ ಹೋಗಿ ಅದ್ರ ಮೇಲೆ ಹಾಕಿ ಒಂದು 5-6 ಸೆಕೆಂಡ್ ಬಿಡ್ರಿ. ಆಮೇಲೆ ತಾಣ ಈ ರೀತಿಯಾಗಿ ಬಿಟ್ಕೊಂಡು ಬರ್ತೈತಿ. ಚಂದಂಗಿ ಇದನ್ನು ನೀವು ಬೇಯಿಸ್ರಿ. ನೋಡ್ರಿ, ಇದೇನು ಬೇಯತ್ತಿರ್ತೈತಿಲ್ಲ, ಇದ್ರ ಮೇಲೆ ಸ್ವಲ್ಪ ಹಿಂಗೆ ನೀವು ಇದನ್ನು ನೀವು ಹಿಟ್ಟು ಹಚ್ಚಿ ಮಾಡಿದ್ರು ನಡಿತೈತ್ರಿ. ನಾವು ಇಲ್ಲಿ ಹೆಂಗೆ ನಿಮಗೆ ಎಣ್ಣೆ ಹಚ್ಚಿ ತೋರಿಸಿದಿರಲ್ಲ, ಇದನ್ನು ನೀವು ಹಿಟ್ಟು ಹಚ್ಚಿ ಮಾಡಿದ್ರು ನಡಿತೈತ್ರಿ. ಆಮೇಲೆ ಇದನ್ನು ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ನೀವು ಚಂದಂಗಿ ಬೇಯಿಸಿದ್ರಿ ಅಂತಂದ್ರೆ ಇನ್ನೂ ಮಸ್ತ್ ಆಕತಿ. ಆಮೇಲೆ ಇವನ್ನ ಬಿಸಿ ಬಿಸಿ ತಿಂದಟ್ಟು ನಿಮಗೆ ಇನ್ನಷ್ಟು ರುಚಿ ಜಾಸ್ತಿನೂ ಬರ್ತೈತ್ರಿ. ಅದಕ್ಕೆ ಹಿಂಗೆ ತಿರುಗಿಸಿ ತಿರುಗಿಸಿ ಕಡ್ತಾರಿಲ್ಲ ಕಡ್ತಾರಿಲ್ಲ, ಕೈಲಿ ಬೇಕಂದ್ರೆ ಕೈಲಿ ತಿರುಗಿಸಿ ಚೆನ್ನಾಗಿ ಬೇಯಿಸಿ ಒಟ್ಟು ಬಿಸಿ ಬಿಸಿಯಾಗಿ ತಿನ್ರಿ ಅಂತ ನಾವು ನಿಮಗೆ ಹೇಳ್ತೀವಿ ರೀ. ತಿಳಿತಿಲ್ಲ? ಈ ರೀತಿಯಾಗಿ ಸ್ವಲ್ಪ ಬೇಕಂದ್ರೆ ನೀವು ಖಡಕ್ ಬೇಯಿಸಿ ಹಂಗೂ ಮಾಡ್ಕೊಳ್ಬೋದು ರೀ. ಇಲ್ಲ ಸಾಫ್ಟ್ ಸಾಫ್ಟ್ ಬೇಕಂದ್ರೆ ಸ್ವಲ್ಪ ಜಲ್ದಿ ತೆಗೆದು ಬಿಡ್ರಿ, ಚಂದಂಗಿನ ಬರ್ತಾವೆ. ತಿಳಿತಿಲ್ಲ? ಈ ರೀತಿಯಾಗಿ ನೀವು ಈ ಒಂದು ಬಿಜಾಪುರದ ಮಸ್ತಾಗಿರುವಂತಹ ದಪಾಟಿ ರೊಟ್ಟಿಯನ್ನು ಮಾಡ್ಕೊಳ್ಬೇಕಾಗತ್ರಿ. ಇನ್ನು ಮುಂದಕ್ಕೆ ಮತ್ತೊಂದು ಮಾಡೋಣ ಬರ್ರಿ. ಹಂಗೆ ಸೇಮ್ ಏನಿಲ್ಲ ರೀ, ಉಳ್ಳಿಯನ್ನು ಸ್ವಲ್ಪ ಸಾನ್ ತೊಗೊಂಡಿದ್ದೀವಿ ಅಟ್ಟ ಮೊದಲಿನಕಿಂತ. ಆ ಉಳ್ಳಿಯನ್ನು ತೊಗೊಂಡು ಅದ ಬಟರ್ ಪೇಪರ್ ಮೇಲೆ ಇಟ್ಟು ಕೈಯಿಂದ ಒಂದು ಈಟ ಒತ್ತಿದಂಗೆ ಮಾಡಿ ಆಮೇಲೆ ಲಟ್ಸಾಕ ಶುರು ಮಾಡ್ಬೇಕ್ರಿ. ಇದನ್ನು ಅಷ್ಟೇ ನಿಮ್ಗೆ ಹೇಳಿದಂಗೆ ಸ್ವಲ್ಪ ಬೇಕಂತಂದ್ರೆ ಒಂದು ಈಟ್ ಎಣ್ಣೆ ಹಚ್ಬೋದು ಅಥವಾ ಹಿಟ್ಟು ಹಚ್ಚಿ ನೀವು ಲಟ್ಟಿಸ್ಬೋದು. ಇದಕ್ಕೆ ಅದು ಇದಾಗಿನಕಿಂತ ಸ್ವಲ್ಪ ಸಾಂದತಿ. ಹಿಂಗೆ ನೀವು ಮಾಡಿದ್ರಿ ಅಂತಂದ್ರೆ ಮಸ್ತಾಗಿ ಇದನ್ನು ನೀವು ಬೇಯಾಗಿ ತೊಗೊಂಡು ಹೋಗಬೇಕು. ಆಮೇಲೆ ನೋಡ್ರಿ, ಈ ಪೇಪರ್ ಒಮ್ಮೆ ಹಾಕಿ ಹಾಕಿದ ಕೂಡಲೇ ತೆಗಿಯಂಗಿಲ್ಲ ರೀ ಬಟರ್ ಪೇಪರ. ಒಂದು 5 ನಿಮಿಷ ಬಿಟ್ರಿ ಅಂತಂದ್ರೆ, ಅಂದ್ರೆ ಸಾರಿ 5 ಸೆಕೆಂಡ್ ಬಿಟ್ರಿ ಅಂತಂದ್ರೆ ತನ್ನಿಂದ ತಾನ ಬರ್ತೈತಿ. ತಿಳಿತಿರಲ್ಲ? ಈ ರೀತಿಯಾಗಿ ಚಂದಂಗೆ ನೀವು ಇವನ್ನ ಬೇಯಿಸ್ಬೇಕಾಕೈತ್ರಿ. ಇದ್ರ ಜೊತೆ ನಾವು ನಿಮ್ಗೆ ಏನು ಹೇಳಂಗಿಲ್ಲ ರೀ, ಇದ್ರ ಜೊತೆ ಯಾವುದೋ ಪಲ್ಯ ಇರಲಿಲ್ಲ ಅಂದ್ರೂ ನಡಿತೈತ್ರಿ. ಬರೀ ಮೊಸರ ಒಂದೀಟು ಮೆಣಸಿನ್ಕಾಯಿ, ಹುರಿದ ಮೆಣಸಿನ್ಕಾಯಿ ತೊಗೊಂಡು ತಿನ್ರಿ, ಭಾಳ ಮಸ್ತ್ ಅನಿಸ್ತೈತ್ರಿ. ಹಂಗೆ ಉತ್ತರ ಕರ್ನಾಟಕದ ಎಲ್ಲ ರೀತಿಯ ಚಟ್ನಿ ಪುಡಿಗಳ ಜೊತೆ ಇದು ಭಾಳ ಮಸ್ತಾಗಿ ಹೊಂದ್ಕೊಂತೈತ್ರಿ. ತಿಳಿತಿರ್ಲ? ಹಂಗಾದ್ರೆ ಈ ಒಂದು ದಪಾಟಿ ರೊಟ್ಟಿ ಮಾಡಿದಾಗ ನೀವು ಯಾವ್ದು ಬೇಕಾದ ಕಾಳು ಪಲ್ಯಗಳನ್ನ ಮಾಡ್ಬೋದು ರೀ, ಅಥವಾ ಚಟ್ನಿ ಪುಡಿಗಳ ಜೊತೆನ ಅಷ್ಟನ್ನು ತಿನ್ಬೋದು, ಮಸ್ತಾಗಿರ್ತೈತ್ರಿ. ಪುಟಾಣಿ ಚಟ್ನಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಯಾವ್ದು ಬೇಕಾ ಚಟ್ನಿ ಜೊತೆ ರೀ. ಬೇಕಂದ್ರೆ ಉಪ್ಪಿನಕಾಯಿ ತಗೋರಿ, ಮಾವಿನಕಾಯಿ ಹಾಕಿ, ನಿಂಬೆಕಾಯಿ ಹಾಕ್ರಿ. ಆಮೇಲೆ ಬೇಕಂದ್ರೆ ನಾವಿಲ್ಲಿ ಸಪ್ಪಣ ಬೇಳೆ ಇಟ್ಟಿದ್ರು ಹೆಸರು ಕಾಳು ರೀ. ನೀವು ಬೇಕಂದ್ರೆ ಅದನ್ನು ಪಲ್ಯ ಮಾಡಿ ತೊಗೊಳ್ಬೋದು, ಸಾರು ಮಾಡಿ ತೊಗೊಳ್ಬೋದು, ಮೊಸರು. ಆಮೇಲೆ ಮೆಣಸಿನ್ಕಾಯಿ ನೀವು ಬೇಕಂತ ತೊಗೊಂಡಿದ್ದೇವೆ ರೀ. ನಿಮಗೆ ಖಾರ ಬೇಡ ಅಂತಂದ್ರೆ ಮೆಣಸಿನ್ಕಾಯಿ, ಹುರಿದ ಮೆಣಸಿನ್ಕಾಯಿ ನೀವು ತಿನ್ನಲಿಲ್ಲ ಅಂದ್ರೆ ನಡಿತೈತ್ರಿ. ಹಂಗೆ ತಪ್ಪಲು ಉಳ್ಳಾಗಡ್ಡಿ ಇದ್ರೆ ಇದರಿಂದಾಗ ಭಾಳ ಚಲೋ ಮಸ್ತಾಗಿ ಊಟ ತಯಾರಾಗ್ತೈತ್ರಿ. ತಪ್ಪಲಾರ್ದ ಈ ಒಂದು ರೆಸಿಪಿಯನ್ನು ನೀವು ಮಾಡ್ರಿ. ಹಂಗೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಮಾಡ್ರಿ ಅಂತ ಹೇಳ್ತಾ, ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.